ಯಲಬುರ್ಗಾದ ಗ್ರಾಮದೇವತೆ ಶ್ರೀ ದ್ಯಾಮಾಂಬಿಕಾ ದೇವಿ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಗ್ರಾಮದೇವತೆ ಶ್ರೀ ದ್ಯಾಮಾಂಬಿಕಾ ದೇವಿ ಕಾರ್ತಿಕೋತ್ಸವ ಗುರುವಾರ ಸಂಜೆ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಗ್ರಾಮದೇವತೆಗೆ ದ್ಯಾಮಾಂಬಿಕಾ ದೇವಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆಯನ್ನ ಸಲ್ಲಿಸಲಾಯಿತು. ಸಂಜೆ ಕಾರ್ತಿಕೋತ್ಸವದಲ್ಲಿ ಯಲಬುರ್ಗಾ ಪಟ್ಟಣದ ಭಕ್ತರು ಆಣತೆ ಬೆಳಗಿಸಿ ಭಕ್ತಿ ಭಾವವನ್ನ ಮೆರೆದರು. ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದ್ರು. ಮುಖಂಡರಾದ ವೀರಣ್ಣ ಹುಬ್ಬಳ್ಳಿ ಮಾತನಾಡಿ, ಪ್ರತಿದಿನ ದೀಪ ಬೆಳಗಿಸುವುದರ ಜೊತೆಗೆ ಅಜ್ಞಾನದ ಕತ್ತಲೆಯನ್ನ ಕಳೆದು ಸುಜ್ಞಾನದ ಮಾರ್ಗದತ್ತ ಕೊಂಡೊಯ್ಯುವುದೇ ನಿಜವಾದ ಕಾರ್ತಿಕೋತ್ಸವ ಅಂತ ಹೇಳಿದ್ರು. ಮುಖಂಡರಾದ ಅಂದಾನಗೌಡ ಉಳ್ಳಾಗಡ್ಡಿ ಮಾತನಾಡಿ, ಪಟ್ಟಣದ ಗ್ರಾಮದೇವತೆ ಶ್ರೀ ದ್ಯಾಮಾಂಬಿಕಾ ದೇವಿ ಅತ್ಯಂತ ಶಕ್ತಿಯುಳ್ಳ ದೇವತೆಯಾಗಿದ್ದು, ಇಲ್ಲಿನ ಭಕ್ತಿಯಿಂದ ಬೇಡ್ಕೊಂಡ್ರೆ ಸಕಲ ಇಷ್ಟಾರ್ಥಗಳು ಪೂರ್ಣಗೊಳ್ತವೆ. ಕೊರೋನಾ ಸಂದರ್ಭದಲ್ಲಿ ಗ್ರಾಮದ ದೇವತೆಯ ಆಶೀರ್ವಾದ ಇದ್ದಿದ್ದರಿಂದ ಯಲಬುರ್ಗಾ ಪಟ್ಟಣದ ಜನ ಸುರಕ್ಷಿತವಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಲ್ಲೇಶ್ ಗೌಡಮಾಲಿ ಪಾಟೀಲ್, ಸಿದ್ದರಾಮೇಶ್ ಬೇಲೇರಿ, ಚಂದ್ರಶೇಖರ್ ಕಮ್ಮ, ವಿರೂಪಾಕ್ಷಯ್ಯ ಗಂಧದ, ಸಂಗಪ್ಪ ರಾಮತಾಳ, ಶರಣಬಸಪ್ಪ ದಾನಕೈ, ಶರಣಪ್ಪ ಕೊಡಗಲಿ, ಸುರೇಶ್ ಕಮ್ಮಾರ್, ಮುಕ್ಕಣ್ಣ ಬಡಗೇರ್, ಚನ್ನಪ್ಪ ಬಡಗೇರ್, ಮಹೇಶ್ ಬಡಗೇರ್, ಪ್ರಶಾಂತ್ ಬಡಗೇರ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಮಹಿಳೆಯರು, ಭಕ್ತರು ಭಾಗವಹಿಸಿದ್ರು. ಕ್ಯಾಮರಾಮನ್ ಸಿ ಆದಿ ಜೊತೆ reporter Mallikarjun Hadapad, N K S T V four, Yelburga.
Durga ಮಾತೆಯನ್ನು ಎನ್ನ ಮನಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಪಟ್ಟಣದ ಗ್ರಾಮ ದೇವತೆಯ ಮತ್ತು ದುರ್ಗಾ ಮಾತೆಯ ಅದ್ಭುತವಾದಂಥ ಪವಾಡ. ಕಾರಣ ಏನಂದ್ರೆ, ಸ್ತ್ರೀಯರನ್ನು, ಮಾತೋಶ್ರೀಯವರನ್ನ, ಸುಮಂಗಲಿಯರನ್ನ, ತಾಯಿಯರನ್ನ ಗೌರವಿಸುವಂಥ ಪರಂಪರೆಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂತ ಬಂದರು. ದೀಪಾವಳಿಯ ಪಾಡ್ಯ ದಿವಸ ಹಚ್ಚಿದಂಥ ಜ್ಯೋತಿ ಮೂರು ತಿಂಗಳ ಜ್ಯೋತಿಯನ್ನು ಪೂಜಿಸುವುದು, ನಂತರ ಮೂರು ತಿಂಗಳ ಮುಂದಿನ ದಿನ ಹಿಂದಿನಿಂದ ತೇರನ್ನು ಕಟ್ಟಿಗೆಯನ್ನು ಪೂಜಿಸುವುದು, ಮತ್ತೆ ಮೂರು ತಿಂಗಳ ಕಲ್ಲನ್ನು ಪೂಜಿಸುವುದು, ಮತ್ತೆ ಮೂರು ತಿಂಗಳ ಮಣ್ಣನ್ನು ಪೂಜಿಸ್ತಕ್ಕಂಥ ಪರಂಪರೆಯನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಅಂಥ ಸಂಪ್ರದಾಯವನ್ನು ನಮ್ಮ ಹಿಂದಿನ ಹಿರಿಯರು ಹಾಕಿಕೊಟ್ಟದ್ದನ್ನು ಇಂದಿನ ಪೀಳಿಗೆ ಕೂಡ ಮುಂದುವರ್ಸ್ಕೊಂಡು ಬಂದಿರತಕ್ಕಂಥದ್ದು ಬಹುಶಃ ತಾಯಿಯ ಶಕ್ತಿ, ಗ್ರಾಮ ದೇವತೆಯ ಶಕ್ತಿಯಿಂದ ಯಾವುದೇ ರೋಗ ರುಜಿ ಬಾರದಂತೆ ಇಲ್ಲಿಯ ಜನರನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಹೊಣೆಗಾರಿಕೆ ತಾಯಿ ಮೇಲೆ ಹಾಕುವುದೇ ಪ್ರತಿಯೊಬ್ಬ ಭಕ್ತರ ಕರ್ತವ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಯಲಬುರ್ಗಾ ಪಟ್ಟಣದೊಳಗೆ ಕೋವಿಡ್ ಅನ್ನೋ ಮಹಾಮಾರಿ ರೋಗ ಧರಣಿ ಮೇಲೆ ಆವರಿಸಿಕೊಂಡಾಗೂ ಯಾವುದೇ ಸಮಸ್ಯೆ ಉದ್ಭವ ಆಗದಂತೆ ನಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಿದಂಥ ಮಾತೆ ಯಾರಾದ್ರಿದ್ರೆ ಗ್ರಾಮ ದೇವತೆ ಮತ್ತು ದುರ್ಗಾ ಮಾತೆ ಅನ್ನುವಂಥ ಮಾತನ್ನು ಹೇಳುವುದರ ಜೊತೆಗೆ ಇಂಥ ಪರಂಪರೆಯನ್ನು ಯಲಬುರ್ಗಾದಲ್ಲಿ ಎರಡು ಮಠಗಳು ಎರಡು ಕಣ್ಣುಗಳಾಗಿ ಕಂಗೊಳಿಸ್ತಕ್ಕಂಥ ಧರ್ಮೋಡಿ ಹಿರೇಮಠ ಹಾಗೂ ಮತ್ತು ಪೂಜ್ಯ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಹಿರೇಮಠ, ಇವು ಎರಡೂ ಪರಂಪರೆಯಲ್ಲಿ ಬೆಳೆದು ಬಂದಂಥ ಈ ಒಂದು ಕಾರ್ತಿಕೋತ್ಸವದ ಪರಂಪರೆಯನ್ನು ನಮ್ಮ ಮುಂದಿನ ಪೀಳಿಗೆ ಕೂಡ ಮುಂದುವರಿಸಿಕೊಂಡು ಹೋಗುತ್ತವರ ಜೊತೆಗೆ ಸುಮಂಗಲಿಯರು, ಮಾತೋಶ್ರೀಯವರು ಎಲ್ಲರ ಜೊತೆಯಾಗಿ ಪ್ರತಿನಿತ್ಯ ದೀಪ ಜ್ಯೋತಿಯನ್ನು ಬೆಳಗಿಸುವುದರ ಜೊತೆಗೆ ಅಜ್ಞಾನದ ಕತ್ತಲವನ್ನು ಕಳೆದು ಸುಜ್ಞಾನದ ಮಾರ್ಗದತ್ತ ಕೊಂಡೊಯ್ತಕ್ಕಂಥದ್ದೇ ಮೂಲ ಕಾರ್ತಿಕೋತ್ಸವದ ಒಂದು ಹಬ್ಬ ಅಂತ ನಾವು.
ಯಲಬುರ್ಗಾದ ಸಕಲ ಸಹೋದರ ಸಹೋದರಿಯರೇ, ಪ್ರತಿ ವರ್ಷದಂತೆಯೂ ಈ ವರ್ಷ ಕಾರ್ತಿಕ ಉತ್ಸವದ ಈ ಉತ್ಸವ ಕಾರ್ಯಕ್ರಮವನ್ನು ಎಲ್ಲ ಸಕಲ ಸದ್ಭಕ್ತರು ಕೂಡಿ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಗ್ರಾಮ ದೇವತೆಯ ಮಹತ್ವ ಏನಂದ್ರೆ, ಕೊರೋನಾ ಬಂದ ಟೈಮ್ನಲ್ಲಿ ಪೂರ್ತಿ ಊರನ್ನು ಸಂರಕ್ಷಣೆ ಮಾಡಿದಂಥ ಊರಿನ ಗ್ರಾಮ ದೇವತೆ. ಯಾವುದೇ ಕಷ್ಟ ಸುಖಗಳಿದ್ರು ಸಹಿತ ಇಲ್ಲಿ ಬಂದು ಇದನ್ನು ಮಾಡಿಕೊಂಡು ಎರಡು ಕಾಯಿ ಒಡಿಸ್ಕೊಂಡು ಹೋಗ್ಬಿಟ್ರೆ ಆ ದೇವಿ ಏನೈತೆ ಒಳ್ಳೆಯ ಆಶೀರ್ವಾದ. ಯಾರ್ಯಾರು ಅವರ ಭಕ್ತಿಯ ಅನುಸಾರವಾಗಿ ಅವರಿಗೆ ಆಶೀರ್ವಾದ ಮಾಡೇ ಮಾಡ್ತಾರ. ಅವರ ದೇವಿಯಿಂದ ಏನೈತೆ ಊರಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ರೈತ ಬಾಂಧವರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು.